ನಮಸ್ತೆ ರೀ, ಇವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ಪುಂಡೆ ಪಲ್ಯ ಮಾಡೋಂಬರ್ರಿ. ಇದಕ್ಕೆ ಪುಂಡೆ ಪಲ್ಯಕ್ಕೆ ನೀರು ಕುದಿಯಕ್ಕೆ ಇಟ್ಕೊಂಬರ್ರಿ. ಎರಡು ಗ್ಲಾಸ್ ನೀರು ಹಾಕೀನಿ ರೀ. ನೀರು ಹೆಸ್ರು ಬರೋತನ ಇಟ್ಕೋಬೇಕ್ರಿ. ಎರಡು ಸೂರು ಪುಂಡೆ ಪಲ್ಯ ಅದಾವೆ ರೀ. ಪುಂಡೆ ಪಲ್ಯ ಹೆಸ್ರು ಕಾಯೋತನ ನಾವು ಅದಕ್ಕೆ ರೆಡಿ ಮಾಡ್ಕೊಂಬರ್ರಿ. ಇಷ್ಟು ಎರಡು ಪುಂಡೆ ಎರಡು ಸೂರು ಪುಂಡೆ ಪಲ್ಯಕ್ಕೆ ಇಷ್ಟು ಶೇಂಗಾ ಬೇಕು ರೀ. ಹಸಿ ಶೇಂಗಾ ಹಾಕ್ಕೋಬೇಕ್ರಿ. ಹಸಿ ಶೇಂಗಾ ಹಾಕೊಂಡ ನಂತರ ನಿಮ್ಗೆ ಅಂದಾಜು ಗೊತ್ತಾಗ್ಲಿಕ್ಕಂದ್ರೆ ಹದಿನೈದು ಮೆಣ್ಸಿನ್ಕಾಯಿ ಹಾಕ್ಕೊಂಡು ನೋಡಿರಿ ನಾನು. ನಾವು ಸ್ವಲ್ಪ ಸ್ಪೈಸಿ ತಿಂತೀವಿ ಅಂತ ಹೇಳೀನಿ ಅವಾಗೆ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋರಿ. ಹದಿನೈದು ಹಸಿಮೆಣ್ಸಿನ್ಕಾಯಿ, ಎರಡು ಸ್ಪೂನ್ ಉಪ್ಪು, ಒಂದು ಸ್ಪೂನ್ ಅರಿಶಿಣ, ಒಂದು ಸ್ಪೂನ್ ಜೀರಿಗೆ, ಒಂದು ಎಂಟು ಹೆಸರು ಬೆಳ್ಳುಳ್ಳಿ, ಇಷ್ಟನ್ನು ಹಾಕಿ ಮಿಕ್ಸರ್ ಮಾಡ್ಕೊರಿ. ಇದನ್ನು ಮಿಕ್ಸರ್ ಮಾಡಿ ನೋಡಿರಿ, ಈ ಥರ ನುಣ್ಣಗೆ ಮಿಕ್ಸರ್ ಮಾಡ್ಬೇಕು ರೀ. ನೀರು ಹಾಕಿ ಮಿಕ್ಸರ್ ಮಾಡಿರಿ ಚೆಂದಾಗಿ ನುಣ್ಣಗೆ, ಒಂದಿಷ್ಟು ಶೇಂಗಾ ಮೆಣಸಿನ್ಕಾಯಿ ಇರ್ಲಾರ್ದಂಗೆ ಈ ಥರ ನುಣ್ಣಗೆ ಮಾಡಿ ರುಬ್ಕೋಬೇಕು ರೀ. ಈಗ ಹೆಸರು ಕಾದದ್ರಿ. ನಾನು ಪುಂಡೆ ಪಲ್ಯನ ತೊಳೆದು ಸೋಸಿ ನೀರು ಜನ್ಸಿ ಇಟ್ಕೊಂಡೀನಿ ರೀ. ಈಗ ಈ ಪುಂಡೆ ಪಲ್ಯನ ಇದಕ್ಕೆ ಹಾಕ್ಬೇಕು ರೀ. ಯಾವಾಗಲೂ ನೀರು ಕುದಿ ಬಂದ್ಮ್ಯಾಗ ಹಾಕ್ಬೇಕು ರೀ. ಹಂಗೆ ಡೈರೆಕ್ಟಾಗಿ ಎರಡು ಸೇರಿಸಿ ಕುದಿಯಕ್ಕೆ ಇಡಬೇಡ್ರಿ, ಪುಂಡೆ ಪಲ್ಯ ಕುದಿಯಂಗಿಲ್ಲ ಯಾವಾಗಲೂ. ಇದು ಚಲೋ ಹೊತ್ತಿಗೆ ಕುದಿಸ್ಕೋಬೇಕು. ಇದು ಕುದಿಯೋಕೆ ಒಂದು ಐದು ಹತ್ತು ನಿಮಿಷ ಟೈಮ್ ತೊಗೊತದ ರೀ. ಇದು ನಮ್ಮ ಕಡೆ ಈ ಉತ್ತರ ಕರ್ನಾಟಕ ಸ್ಪೆಷಲ್ ಪುಂಡೆ ಪಲ್ಯ ರೆಸಿಪಿ ಇದು ಭಾಳ ಪಾಪ್ಯುಲರ್ ರೆಸಿಪಿ ರೀ. ಇದನ್ನು ಎಲ್ಲರ ಮನೆಯಲ್ಲೂ ಎಲ್ಲರೂ ಮಾಡ್ತಾನೆ ಇರ್ತಾರೆ ರೀ. ಇದು ಕುದೀತದ ರೀ. ಇದು ಕುದಿಯತನ ರೀ ನಾವು ಇದ್ರ ಜೊತೆ ಹಚ್ಕೊಳಕ್ಕೆ ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಬರ್ರಿ. ನಾನು ಮೂರು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೀನಿ ರೀ. ಉದ್ದುದ್ದ ಹೆಚ್ಕೋಬೇಕು ರೀ ಈ ಥರ. ಮೂರು ಉಳ್ಳಾಗಡ್ಡಿನ ಹೆಚ್ಚಿಟ್ಕೊಂಡು ಈ ಥರ ಉದ್ದುದ್ದ ಹೆಚ್ಚಿಟ್ಕೋಬೇಕು ರೀ. ಮೆಣಸಿನ್ಕಾಯಿ ರೀ ಐದಾರು ಹೆಚ್ಚಿಟ್ಕೊಂಡು. ಪುಂಡೆ ಪಲ್ಯದಾಗ ಕಂಪಲ್ಸರಿ ಇದು ಬೇಕೇ ಬೇಕು ರೀ. ನೀವು ಮೆಣಸಿನ್ಕಾಯಿ ಖಾರ ಅದಾವು ಅಂತಂದ್ರೆ ನಾವು ಯಾವಾಗಲೂ ಈ ಥರ ಹೆಚ್ಚಿಟ್ಕೋತೀವಿ ನೋಡಿರಿ. ಈ ಥರ ನಡುವು ಸೀಳ್ಬೇಕು ರೀ. ಸೀಳಿ ಇದ್ರೊಳಗೆ ಏನಿದು ಇರ್ತದಲ್ಲ ರೀ ಬೀಜ, ಇದು ಇದನ್ನು ತೆಗೆದು ಬಿಡ್ಬೇಕು ರೀ. ಅಂದ್ರೆ ಫುಲ್ ಖಾರ ಕಮ್ಮಿ ಆಗಿಬಿಡ್ತದೆ ರೀ. ಇದನ್ನು ತೆಗೆದು ಇದಕ್ಕೆ ನಾವು ಶೇಂಗಾ ಜೀರಿಗೆ ಒಂದು ಎರಡು ಹೆಸರು ಬೆಳ್ಳುಳ್ಳಿ ಕುಟ್ಟಿ ಪೇಸ್ಟ್ ಮಾಡಿ ಇದ್ರೊಳಗೆ ಸೇರಿಸ್ತೀವಿ ರೀ. ಸೇರಿಸಿ ಹುರ್ಕೊತೀವಿ ರೀ. ಈಗ ಪುಂಡೆ ಪಲ್ಯ ಕುದ್ದದ ನೋಡಿರಿ, ಈ ಥರ ಕುದಿಬೇಕು ನೋಡಿರಿ.
ಈ ಥರ ಕುದಿಬೇಕು ನೋಡಿರಿ. ಇದನ್ನು ನಾವು ನೀರನ್ನ ಸ್ಟವ್ ಆಫ್ ಮಾಡಿ ಇದನ್ನು ಬಸ್ಕೋಬೇಕ್ರಿ. ನೀರು ಒಂದು ನೀರ್ಲಾರ್ದಂಗೆ ಬಸ್ಕೋರಿ. ಈಗ ಎಲ್ಲ ಪುಂಡೆ ಪಲ್ಯದನು ನೀರು ಬಸ್ಕೊಂಡು ನೋಡ್ರಿ, ಬಸ್ಕೊಂಡು ಒಲೆ ಹಚ್ಬೇಕ್ರಿ. ಒಂದನಿ ನೀರಿಲ್ಲ ನೋಡ್ರಿ, ನೀರು ಇಲ್ಲಾರ್ದಂಗೆ ಬಸ್ಕೋಬೇಕ್ರಿ. ನೀರಿತ್ತಂದ್ರೆ ಸ್ವಲ್ಪ ಹುಳಿ ಆಗ್ತದ ರೀ. ಬಸ್ದು ನಾವೇನು ಮಿಕ್ಸರ್ ನಾವೇನು ಮಿಕ್ಸರ್ ಮಾಡಿ ಇಟ್ಟಿದ್ದೇವಲ್ರಿ, ಆ ಮಿಶ್ರ ಮಿಶ್ರಣನ ಎಲ್ಲ ಅಷ್ಟು ಹಾಕ್ಬೇಕ್ರಿ. ಇಷ್ಟು ನೀರು ಹಾಕ್ಬೇಕ್ರಿ. ಮತ್ತು ಕಲಸೆಲ್ಲ ಹಾಕಿ ಚೆನ್ನಾಗಿ ಕಲಿಸ್ಬೇಕ್ರಿ. ಕೆಲವೊಬ್ರು ನುಚ್ಚಿಂದ ಮಾಡ್ತಾರೆ, ಹೆಸರು ಕಾಳಾಗ ಇಟ್ಟು ಮಾಡ್ತಾರೆ, ಬ್ಯಾಳ್ಯಾಗ ಇಟ್ಟು ಮಾಡ್ತಾರೆ. ಇದು ಮಾತ್ರ ಮಸ್ತ್ ಆಗ್ತದೆ ನೋಡ್ರಿ. ಶೇಂಗಿನ ಶೇಂಗಿನ ಹಸಿ ಶೇಂಗದ್ದು ಈ ಥರ ಕುದಿಸ್ಬೇಕ್ರಿ ಒಂದು ಐದು ನಿಮಿಷ. ಇದಕ್ಕೆ ಎಂಟತ್ತು ಬೆಳ್ಳುಳ್ಳಿನ ಕುಟ್ಟಿ ಹಾಕೋಬೇಕ್ರಿ. ನೋಡಿ, ಎಂಟತ್ತು ಬೆಳ್ಳುಳ್ಳಿನ ಕುಟ್ಟಿ ಹಾಕೋಬೇಕ್ರಿ. ಒಂದು ಸ್ಪೂನ್ ಎಣ್ಣೆ, ಐದು ನಿಮಿಷ ಕುದಿಯಾಕ ಮುಚ್ಚಿ ಬಿಟ್ಬಿಡ್ರಿ. ಸ್ಲಿಮ್ ನಾ ಮೆಣಸಿನ್ಕಾಯಿ ಪುಂಡೆ ಪಲ್ಯದಾಗ ಬೇಕಂದ್ನಲ್ರಿ, ಅದಕ್ಕೆ ಐದಾರು ಹೆಸರು ಬೆಳ್ಳುಳ್ಳಿ, ಒಂದು ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಉಪ್ಪು, ಹಸಿ ಕೊತ್ತಂಬರಿ, ಶೇಂಗಿನ ಪುಡಿ ಇಷ್ಟನ್ನು ಹಾಕಿ ಇಷ್ಟನ್ನು ಹಾಕಿ ಕುಟ್ಬೇಕ್ರಿ ಸಣ್ಣಗೆ. ಈ ಥರ ಆಗ್ಬೇಕು ನೋಡಿರಿ. ಇದನ್ನು ನಾ ಹೇಳಿದ್ನಲ್ರಿ, ಹಸಿಮೆಣ್ಸಿನ್ಕಾಯಿ ಬೀಜ ತಕ್ಕೊಂಡು ಇಟ್ಕೋಬೇಕಂತ, ಅದ್ರೊಳಗೆ ಫಿಲ್ ಮಾಡ್ಬೇಕ್ರಿ. ಅಂದರೆ ಈ ಮೆಣ್ಸಿನ್ಕಾಯಿ ಖಾರ ಹೋಗಿರ್ತದೆ ರೀ, ಖಾರ ಇರಲ್ಲ. ಇದಿಷ್ಟೂ ಎಲ್ಲ ಮೆಣ್ಸಿನ್ಕಾಯಿ ಸೀಳಿ ಇಟ್ಕೊಂಡಿರ್ತೀವಲ್ಲ ರೀ, ಅದ್ರೊಳಗೆ ಫಿಲ್ ಮಾಡ್ಬೇಕು ರೀ. ಕಡಾಯಿ ಇಟ್ಟು ಎಣ್ಣೆ ಕಾಯಕಿಟ್ಟಿನಿ ರೀ. ಇದಕ್ಕೆ ನಾವೇನು ಎಲ್ಲ ಪುಡಿ ಅದು ಹುರಿದು ಮಿಕ್ಸ್ ಮಾಡ್ಕೊಂಡಿದ್ದೇವಲ್ಲ ರೀ, ಅದನ್ನು ಈಗ ಕರಿಯಾಕಿಡ್ಬೇಕು ರೀ. ಸ್ವಲ್ಪ ಚಲೋ ಹುರಿದ್ರಿ. ಒಂದ್ಸತಿ ಟ್ರೈ ಮಾಡಿ ನೋಡ್ರಿ, ಬೇಕಿದ್ರೆ ಮಸ್ತ್ ಆಗ್ತದೆ ರೀ ಇದು ಮೆಣಸಿನ್ಕಾಯಿ. ನೋಡ್ರಿ ಈಗ ಎಲ್ಲ ಹುರಿದವು. ಇದಕ್ಕೆ ನಾವೇನು ಕಟ್ ಮಾಡಿಟ್ಕೊಂಡಿದ್ವಲ್ಲ ರೀ ಮೂರ್ನಾಲ್ಕು ಉಳ್ಳಾಗಡ್ಡಿ, ಅದನ್ನು ಇದಕ್ಕೆ ಹಾಕ್ಬೇಕು ರೀ. ಸ್ವಲ್ಪ ಸಿಮ್ ಆಗಿಡ್ರಿ, ಫಸ್ಟ್ ಹೋಗ್ತದೆ, ತೆಂಗಿನ ಪುಡಿ ಇರ್ತದೆ ಸ್ವಲ್ಪ. ಪುಂಡೆ ಪಲ್ಯನೂ ಕುದ್ದದ್ರಿ. ಈಗ ಅದನ್ನು ಮಗ್ಸೋಬೇಕ್ರಿ. ಇದು ಆದ ನಂತರ ಮಗ್ಸೋಕನ್ರಿ.
ಈಗ ಪುಂಡೆ ಪಲ್ಯ ರೆಡಿ ಆಗ್ಯದ ನೋಡಿರಿ. ಉಟ್ಟಿಲೆ ಮಗಿಚಿ ಇಡ್ಬೇಕ್ರಿ. ಈ ಥರ ಬರ್ಬೇಕು ನೋಡಿರಿ ಪುಂಡೆ ಪಲ್ಯ. ಮಸ್ತ್ ಬಂದದ ನೋಡಿರಿ. ಪುಂಡೆ ಪಲ್ಯ ಜೊತೆ ಉಳ್ಳಾಗಡ್ಡಿ ಬೇಕಂದಿದ್ನಲ್ರಿ, ಈ ಥರ ಬರ್ಬೇಕು ನೋಡಿರಿ. ನೋಡಿರಿ ಪುಂಡೆ ಪಲ್ಯ ರೆಡಿ ಆಗೈತಿ. ಹಂಗೆ ಮಿರ್ಚಿ ಉಳ್ಳಾಗಡ್ಡಿನೂ ರೆಡಿ ಆಗೈತಿ. ಇದ್ರ ಜೊತೆ ಶೇಂಗಿನ ಹಿಂಡಿ ರೊಟ್ಟಿ ಎಣ್ಣೆ ಬಿಟ್ಕೊಂಡು ಉಂಡ್ರೆ ಮಸ್ತ್ ಆಗಿರ್ತದೆ ನೋಡಿರಿ. ಇದು ಕಟ್ಟೊಳಗೆ ಕಟ್ಟೊಟ್ಟಿ ಒಳಗೂ ಚೆನ್ನಾಗಿರ್ತೈತಿ. ಸಜ್ಜಿ ರೊಟ್ಟಿ ಅದ್ರೊಳಗೆ ಮಸ್ತ್ ಆಗಿರ್ತದೆ ರೀ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಒಂದ್ಸತಿ ಟ್ರೈ ಮಾಡಿ ನೋಡಿರಿ. Thank you.